ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೇಳ್ತಿರುವಂಥ ಕೆಲವು ವಸ್ತುಗಳನ್ನು ನಿಮ್ಮ ಅಲಮೇರಾದಲ್ಲಿ ಇಲ್ಲ ನೀವು ದುಡ್ಡಿಡುವಂಥ ಜಾಗದಲ್ಲಿ, ಅದು ಎಲ್ಲಿ ಬೇಕಾದರೂ ಇರ್ಬೋದು, ಆ ಜಾಗದಲ್ಲಿ ನೀವು ಈ ಒಂದು ವಸ್ತುಗಳನ್ನು ಇಡುವುದರಿಂದ ಅದು ಯಾವ ದಿನ ಯಾವ ರೀತಿ ಮಾಡಬೇಕು, ಯಾವ ವಸ್ತುಗಳು ನಿಮಗೆ ಈ ಒಂದು ಪರಿಹಾರಕ್ಕೆ ಬೇಕಾಗಿದೆ ಅಂತ ನೋಡೋಣ. ಮೊದಲನೇದಾಗಿ ಈ ಒಂದು ಪರಿಹಾರ ಮಾಡಬೇಕಾಗಿರುವಂಥದ್ದು ನೀವು ಅಮಾವಾಸ್ಯೆ ಕಳೆದಂಥ ದಿನಗಳಲ್ಲಿ, ಅಂದರೆ ಅಮಾವಾಸ್ಯೆ ಕಳೆದು ಹುಣ್ಣಿಮೆ ಬರುವ ಮುಂಚೆ ಬರುವಂಥ 15 ದಿನದ ಸಮಯ ಏನಿದೆ ಆ ಸಮಯದಲ್ಲಿ ನೀವು ಮಾಡೋದು ತುಂಬ ಉತ್ತಮ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಶುಕ್ರವಾರದ ದಿನ ಇಲ್ಲ ಗುರುವಾರದ ದಿನ ನೀವು ಮಾಡಿದರೆ ಲಕ್ಷ್ಮೀ ತಾಯಿಗೆ ತುಂಬ ಪ್ರಿಯವಾದ ದಿನಗಳು ಇವು. ಹಾಗಾಗಿ ಈ ಎರಡು ದಿನದಲ್ಲಿ ತುಂಬಾ ಉತ್ತಮ ಅಂತ ಹೇಳ್ತೀವಿ. ಇನ್ನು ಮಿಕ್ಕಿದ ದಿನಗಳಲ್ಲಿ ಕೂಡ ನೀವು ಈ ಒಂದು ಪರಿಹಾರ ಮಾಡ್ಬೋದು, ಯಾವುದೇ ಆದಂಥ ತೊಂದರೆಗಳಿಲ್ಲ. ಇನ್ನು ಈ ಪರಿಹಾರ ನೀವು ಮಾಡೋದಕ್ಕೆ ಸಮಯ ಅಂತ ನೋಡೋದಾದರೆ, ಇನ್ನು ನೀವು ಬೆಳಗ್ಗೆ ಮಾಡೋದಾದರೆ 10 ಗಂಟೆ ಒಳಗಡೆ ಮಾಡಬೇಕಾಗತ್ತೆ. ಇಲ್ಲ ಸಂಜೆ ಹೊತ್ತು ಮಾಡೋದಾದರೆ 6 ಗಂಟೆಯ ನಂತರ, ಅಂದರೆ ನಿಮ್ಮ ಮನೆಯಲ್ಲಿ ದೀಪ ಹಚ್ಚಿದ ನಂತರ ನೀವು ಈ ಒಂದು ಪರಿಹಾರನ ಮಾಡ್ಕೋಬೋದು. ಬೆಳಗ್ಗೆ ಮಾಡೋದು ಉತ್ತಮ ಅಂತ ಹೇಳ್ತೀನಿ. ಇನ್ನು ಈ ಒಂದು ಪರಿಹಾರ ಮಾಡೋದಕ್ಕೆ ನಿಮಗೆ ಏನೇನು ಬೇಕು ಅಂತ ನೋಡೋದಾದರೆ, ಮೊದಲನೇದಾಗಿ ಒಂದು ಪ್ಲಾಸ್ಟಿಕ್ ಡಬ್ಬಿ, ಪ್ಲಾಸ್ಟಿಕ್ ಇಲ್ಲ ನಿಮ್ಮ ಗಾಜಿಂದು ಯಾವುದಾದ್ರೂ ಒಂದು ರೀತಿಯಾದಂಥ ಒಂದು ಡಬ್ಬಿ, ಸಣ್ಣ ಪುಟ್ಟ ಡಬ್ಬಿ ಸಾಕು. ಅದು ಟ್ರಾನ್ಸ್ಪರೆಂಟ್ ಆಗಿರೋ ಡಬ್ಬಿ ಆದರೆ ಇನ್ನೂ ಉತ್ತಮ ಅಂತ ಹೇಳ್ತೀನಿ. ಇನ್ನು ನೆಕ್ಸ್ಟ್ ಬೇಕಾಗಿರುವಂಥದ್ದು, ಇದಕ್ಕೆ ನೀವು ಅಕ್ಕಿ ಹಾಕಬೇಕಾಗತ್ತೆ. ಅಕ್ಕಿ ಯಾವ ರೀತಿ ಅಂದರೆ, ನೀವು ಅಕ್ಕಿ ತಗೋಬೇಕಾದ್ರೆ 3 ಸಾರಿ ತಗೊಂಡು, ಈ ಡಬ್ಬಿ ಫುಲ್ಲು ತುಂಬೋದು ಬೇಡ, ಒಂದು ಮುಕ್ಕಾಲು ಭಾಗ, ನೀವು ಯಾವ ಥರ ಡಬ್ಬಿ ತೊಗೊಂಡಿದ್ದೀರೋ ಚಿಕ್ಕದು, ಅದರಲ್ಲಿ ಒಂದು ಮುಕ್ಕಾಲು ಭಾಗ ಆಗೋಷ್ಟು ಅಕ್ಕಿ ತಗೊಂಡ್ರೆ ಸಾಕು. ಆದರೆ ನೀವು ಅಕ್ಕಿನ ಹಾಕಬೇಕಾದ್ರೆ 3 ಸರಿ ಹಾಕಬೇಕಾಗತ್ತೆ, 3 ಸರಿ ಎತ್ಕೊಂಡು ಹಾಕಬೇಕಾಗತ್ತೆ. ಈ ರೀತಿ 3 ಸರಿ ಹಾಕಿದ ನಂತರ ನೆಕ್ಸ್ಟು ನೀವು ಇದರಲ್ಲಿ ಒಂದು ತುಳಸಿ ಎಲೆ, ಒಂದೇ ಒಂದು ಎಲೆ ಅಲ್ಲ ನೀವು ಇಡಬೇಕಾಗಿರೋದು, ನಾನು ಪಿಕ್ಚರಲ್ಲಿ ತೋರಿಸಿದ್ದೀನಲ್ಲ ಅಷ್ಟು ಭಾಗ ಬರಬೇಕಾಗತ್ತೆ. ಆ ರೀತಿ ನೀವು ಅದ್ರ ತುದಿ ಏನಿರುತ್ತೆ ಅದನ್ನು ನೀವು ಗಿಳ್ಳಿ ಇದರಲ್ಲಿ ಇಡಬೇಕಾಗತ್ತೆ. ಹೂವು ಇಡಬಾರ್ದು, ಹೂವು ಇದ್ದರೆ ನೀವು ಅದನ್ನು ತೆಗೆದು ಮಿಕ್ಕಿದ ಭಾಗನ ನೀವು ಅದರಲ್ಲಿ ಹಾಕಿ ಇಡಬೇಕಾಗತ್ತೆ. ಇದು ತುಂಬ ಶ್ರೇಷ್ಠ ಅಂತ ಹೇಳ್ತೀವಿ. ತುಳಸಿ ವಿಷ್ಣು ದೇವರಿಗೆ ಹಾಗೆ ಲಕ್ಷ್ಮೀ ತಾಯಿಗೆ ಪ್ರಿಯ ಅಂತಲೇ ಹೇಳ್ಬೋದು. ಯಾಕೆಂದರೆ ತುಳಸಿ ಬೇರೆ ಹೂವೆಲ್ಲ ನಾವು ದೇವ್ರಿಗಿಟ್ಟರೆ ಒಣಗಿದ್ರೆ ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ತೀವಿ. ಆದರೆ ತುಳಸಿಯನ್ನು ನಾವಿಟ್ಟು ಅದು ಒಣಗಿದರೆ ಅದು ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆಗಲ್ಲ, ಪಾಸಿಟಿವ್ ಆಗಿ ತುಂಬಿಕೊಂಡಿರುತ್ತೆ. ಹಾಗಾಗಿ ಇಲ್ಲಿ ನಾವು ತುಳಸಿಯನ್ನು ಉಪಯೋಗಿಸ್ತಾ ಇದ್ದೀವಿ. ನೆಕ್ಸ್ಟು ನೀವು ಹಾಕಬೇಕಾಗಿರುವಂಥದ್ದು ಮಲ್ಲಿಗೆ ಹೂವು. ಅದೊಂದು ಒಂದು ಹೂವು ಎರಡು ಹೂವು ಆ ರೀತಿ ನೀವು ಹಾಕ್ಕೋಬೋದು. ಮಲ್ಲಿಗೆ ನಿಮ್ಮಲ್ಲಿಲ್ಲ ಅಂದರೆ ಬಿಳಿ ಹೂವು ಯಾವುದಾದ್ರೂ ಇದ್ದರೆ ನಿಮ್ಮ ಹತ್ರ ಅದನ್ನು ಹಾಕ್ಬೋದು. ಯಾಕೆಂದರೆ ನಾನು ಹೇಳಿದಾಗೆ ಲಕ್ಷ್ಮೀ ದೇವಿಗೆ ಬಿಳಿ ಹೂವು ಅಂದರೆ ಮಲ್ಲಿಗೆ ಅಂದರೆ ತುಂಬ ಪ್ರಿಯ. ಆದರೆ ಸಿಕ್ಕಿಲ್ಲ ಅಂದರೆ ನೀವು ಬಿಳಿ ಬಣ್ಣದ ಯಾವುದಾದ್ರೂ ಒಂದು ಹೂವನ್ನು ಇದಕ್ಕೆ ಹಾಕ್ಬೋದು. ನೆಕ್ಸ್ಟು ನೀವು ಇದಕ್ಕೆ ಹಾಕಬೇಕಾಗಿರುವಂಥದ್ದು 11 ರೂಪಾಯಿ ಕಾಯಿನ್ನು. ಅದು ಇವಾಗ ನೀವು ಒಂದೊಂದು ರೂಪಾಯಿ ಕಾಯಿನ್ ಅಂದರೆ 11 ಕಾಯಿನ್ಸ್ನ ನೀವು ತೊಗೋಬೇಕು. ಇಲ್ಲ ನಿಮಗೆ ಒಂದೊಂದು ರೂಪಾಯಿ ಕಾಯಿನ್ಸ್ ಇಲ್ಲ ಅಂತಾದರೆ ಎರಡೆರಡು ರೂಪಾಯಿದು 11 ಬರೋ ರೀತಿ ತೊಗೋಬೋದು. ಅದು ಇಲ್ಲ ಅಂದರೆ ಐದೈದು ಎರಡು ಕಾಯಿನು 1 ರೂಪಾಯಿ ಆ ರೀತಿ ಆದರೂ ನೀವು ತೊಗೋಬೋದು, ತಪ್ಪೇನಿಲ್ಲ. ಈ ಕಾಯಿನ್ ನೀವು ಇದರಲ್ಲಿ ಹಾಕಬೇಕಾದ್ರೆ ಕಾಯಿನನ್ನು ಶುದ್ಧವಾದ ನೀರಲ್ಲಿ ತೊಳೆದು ಒರೆಸಿ ನಂತರ ಇದಕ್ಕೆ ಹಾಕಬೇಕಾಗತ್ತೆ. ಇದಿಷ್ಟನ್ನು ನೀವು ಈ ಬಾಕ್ಸಲ್ಲಿ ಹಾಕಿ ನಂತರ ಈ ಬಾಕ್ಸನ್ನು ನೀವು ದೇವರ ಮನೆಯಲ್ಲಿ ಅಂದರೆ ಲಕ್ಷ್ಮೀ ತಾಯಿಯ ಫೋಟೋ ಇದ್ದರೆ ಫೋಟೋ ಮುಂದೆ ನೀವು ಇಟ್ಟು ದೀಪ ಹಚ್ಚಿ, ತುಪ್ಪದ ದೀಪವನ್ನು ಹಚ್ಚಿ, ಕರ್ಪೂರ ಇದ್ದರೆ ಕರ್ಪೂರ ಹಚ್ಚಿ, ನಂತರ ನೀವು ಆರತಿಯನ್ನು ಮಾಡಿ ದೇವರಿಗೆ. ನಂತರ ನೀವು ದೇವರ ಹತ್ರ ಬೇಡ್ಕೋಬೇಕಾಗತ್ತೆ. ನಿಮಗೆ ಯಾವ ಉದ್ದೇಶಕ್ಕೋಸ್ಕರ ನೀವು ಇದನ್ನು ಇಡ್ತಿದ್ದೀರಾ ಅನ್ನೋದನ್ನು ನೀವು ಬೇಡ್ಕೋಬೇಕಾಗತ್ತೆ. ಮೇಯ್ನಾಗಿ ನಾವು ಹೇಳ್ತೀವಿ ಹಣಕಾಸಿನ ಸಮಸ್ಯೆ ಇರ್ಬೋದು, ಧನಪರವಾದಂಥ ಯಾವುದಾದ್ರೂ ಒಂದು ತೊಂದರೆಯಲ್ಲಿ ನೀವಿದ್ದರೆ, ಇಲ್ಲ ನಿಮ್ಮ ಸ್ಯಾಲ್ರಿ ಲೇಟ್ ಆಗ್ತಾ ಇರೋವಂಥದ್ದು ಇರಬಹುದು, ಇಲ್ಲ ನಿಮಗೆ ಇನ್ಕ್ರಿಮೆಂಟ್ ಆಗ್ತಾ ಇರೋವಂಥದ್ದು ಇರಬಹುದು, ಯಾವುದಾದ್ರೂ ಹಣಕಾಸಿನ ಅಂದರೆ ನೀವು ದುಡಿತಿರೋದು ನಿಮ್ಮ ಖರ್ಚಿಗೆ ಸಾಕಾಗ್ತಿಲ್ಲ ಅನ್ನೋಂಥದ್ದು ಇರ್ಬೋದು, ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮಗೆ ತೊಂದರೆ ಆಗ್ತಿರಬಹುದು, ಇಲ್ಲ ಏನಾದರೂ ಒಂದು ದೊಡ್ಡ ಅಮೌಂಟ್ ನೀವೆಲ್ಲೋ ಕಟ್ಟಬೇಕು, ಅದಕ್ಕೆ ನಿಮಗೆ ದುಡ್ಡು ಸಾಕಾಗ್ತಿಲ್ಲ, ಇಲ್ಲ ನೀವು ಎಲ್ಲೇ ದುಡ್ಡು ಸಾಲ ಕೇಳಿದ್ರೂ ನಿಮಗೆ ಸಿಗ್ತಾ ಇಲ್ಲ, ಯಾವುದಾದ್ರೂ ಒಂದು ರೀತಿಯಲ್ಲಿ ದುಡ್ಡಿಗೆ ಸಂಬಂಧಪಟ್ಟಂಥ ಯಾವುದಾದ್ರೂ ಒಂದು ಸಮಸ್ಯೆಯಲ್ಲಿ ನೀವಿದ್ದರೆ ನೀವು ಈ ಒಂದು ಪರಿಹಾರ ನೀವು ಮಾಡ್ಕೋಬೋದು. ಬೇಗ ರಿಸಲ್ಟ್ ಸಿಗುವಂಥ ಒಂದು ಪರಿಹಾರ ಇದು. ಹಾಗಾಗಿ ಇದು ನೀವು ಪೂಜೆ ಮಾಡಿದ ನಂತರ ಈ ಬಾಕ್ಸನ್ನು ನೀವು ಎಲ್ಲಿ ದುಡ್ಡಿಡ್ತೀರಾ ಅಲ್ಲಿ ನೀವು ಇಡಬೇಕಾಗತ್ತೆ. ಮೇಯ್ನಾಗಿ ಅಲಮಿರಾದಲ್ಲಿಡೋದು ಉತ್ತಮ ಅಂತ ಹೇಳ್ತೀನಿ. ಯಾಕೆಂದರೆ ನಾವು ಯಾವಾಗಲೂ ಅಲ್ಮಿರಾ ಬಂದು ನಮ್ಮ ಮನೆಯ ಸೌತ್ ವೆಸ್ಟ್ ಕಾರ್ನರಲ್ಲಿ ಇಟ್ಟಿರ್ತೀವಿ. ಈ ಸೌತ್ ವೆಸ್ಟ್ ಕಾರ್ನರ್ ಅಂದಾಗಲೇ ಆ ಮೂಲೆಯಲ್ಲೇ ನಾವು ಅಲ್ಮಿರಾ ಇಡಬೇಕಾಗಿರೋಂಥದ್ದು. ಆ ಒಂದು ಜಾಗದಲ್ಲಿ ನೀವು ದುಡ್ಡಿಡೋದ್ರಿಂದ ತುಂಬ ಉತ್ತಮ. ಇನ್ನು ಆ ಜಾಗದಲ್ಲಿ ನಿಮಗೆ ಬೇರೆ ಏನಾದರೂ ಇದೆ ಅಂದರೆ ನೀವು ಅಲ್ಲಿ ಎಲ್ಲಾದರೂ ಕ್ಲೀನಾಗಿರೋ ಒಂದು ಶೆಲ್ಫ್ ಏನಾದರೂ ಇದ್ದರೆ ಅಲ್ಲಿ ನೀವು ಇಟ್ಕೋಬಹುದು. ಅಲ್ಮಿರಾದಲ್ಲಿ ಇಡೋದು ಉತ್ತಮ ಅಂತ ನಾನು ಹೇಳ್ತೀನಿ. ಇನ್ನು ಇದನ್ನು ಅಲ್ಮಿರಾದಲ್ಲೇ ಇಡಬೇಕಾ ಅಂತ ಕೇಳಿದರೆ ನೀವು ಬೇರೆ ಎಲ್ಲಾದರೂ ದುಡ್ಡಿಡುವಂಥ ಬೇರೆ ಎಲ್ಲಾದರೂ ಜಾಗ ಇದ್ದರೆ ನೀವು ಅಲ್ಲಿ ಕೂಡ ಇಡ್ಬೋದು. ಆದರೆ ಈ ಒಂದು ಸೌತ್ ವೆಸ್ಟ್ ಕಾರ್ನರಲ್ಲಿ ಇಡೋದು ಉತ್ತಮ. ಹಾಗೆ ನೀವು ಇದಿಟ್ಟಿದ ನಂತರ ಇನ್ನು ಎಷ್ಟು ದಿನ ಇದನ್ನು ಇದೇ ರೀತಿ ಇಡಬಹುದು ಅಂತ ಕೇಳೋದಾದರೆ 1 ಮಂತ್ವರೆಗೂ ನೀವು ಇದನ್ನು ಬಾಕ್ಸ್ ತೆಗ್ದಿರ ಹಾಗೆ ಇಡ್ಬೋದು. ಯಾಕೆಂದರೆ ಆ ತಿಂಗಳು ನಿಮಗೆ ಯಾವುದೇ ರೀತಿಯಾದಂಥ ಹಣಕಾಸಿನ ಸಮಸ್ಯೆ ನಿಮಗೆ ಬರಲ್ಲ. ಹಾಗಾಗಿ ನೀವು ಅಲ್ಲಿ ಅದು ಯಾಕಂದರೆ ತುಂಬ ಒಣಗೋಗಿರೋ ಥರ ಆಗಿಬಿಡುತ್ತೆ ಮಲ್ಲಿಗೆ ಹೂವು ಎಲ್ಲ. ಹಾಗಾಗಿ 1 ಮಂತ್ವರೆಗೂ ನೀವು ಇಡ್ಬೋದು. ನಂತರ ನೀವು ಇದನ್ನು ತೆಗೆದು ಇದರಲ್ಲಿರುವಂಥ ಕಾಯಿನ್ಗಳನ್ನ, ಯಾಕೆಂದರೆ ಇದು ನೆಗೆಟಿವ್ ಎನರ್ಜಿನ ಪೂರ್ತಿಯಾಗಿ ಅಟ್ರ್ಯಾಕ್ಟ್ ಮಾಡಿರುತ್ತೆ. ಹಾಗಾಗಿ ನಿಮಗೆ ಯಾವುದೇ ರೀತಿ ದುಡ್ಡು ಕಾಸಿನ ಸಮಸ್ಯೆಗಳು ಯಾವುದೂ ಬರಲ್ಲ ಇದನ್ನು ನೀವು ಅಲ್ಲಿಟ್ಟಿರೋವರೆಗೂ. ಹಾಗಾಗಿ ಅದನ್ನು ರಿಮೂವ್ ಮಾಡಿದಾಗ ಈ ಒಣಗೋಗಿರೋಂಥ ಹೂವು ಅಕ್ಕಿ ಎಲ್ಲ ನೀವು ಏನಾದರೂ ಈ ದೇವ್ರ ಹೂವು ಎಲ್ಲ ದೇವ್ರ ಮನೆಯಿಂದ ನೀವು ತೆಗೆದ ಮೇಲೆ ಎಲ್ಲಿ ಹಾಕ್ತೀರಾ ಆ ಜಾಗದಲ್ಲಿ ನೀವು ಇದನ್ನು ಹಾಕ್ಬೋದು. ಅಕ್ಕಿನೂ ನೀವು ಅಲ್ಲೇ ಹಾಕ್ಬೋದು, ಏನೂ ತೊಂದರೆ ಇಲ್ಲ.
ಕಾಯಿನ್ ನೀವೇನು ಮಾಡಬೇಕು ಅಂದರೆ ತೊಳೆದುಬಿಟ್ಟು ಮತ್ತೆ ಇದೇ ರಿಚುವಲ್ ಮಾಡೋಕ್ಕೆ ನೀವು ಯೂಸ್ ಮಾಡ್ಕೋಬೋದು. ಇಲ್ಲ ನಾನು ಮತ್ತೆ ಈ ರಿಚುವಲ್ ಮಾಡಲ್ಲ, ರಿಪೀಟ್ ಮಾಡಲ್ಲ ಅನ್ನೋದಾದರೆ ನೀವು ಈ ಕಾಯಿನ್ಸ್ಗಳನ್ನ ನೀಟಾಗಿ ತೊಳೆದು ದೇವಸ್ಥಾನ ಕುಂಡಿಗೋ ಎಲ್ಲಾದರೂ ಹಾಕ್ಬೋದು. ತೀರಾ ಬೇಡ ಅಂದರೆ ನೀವು ಏನಾದರೂ ನಿಮ್ಮ ದೇವರ ಮನೆಗೆ ಏನಾದರೂ ಒಂದು ಐಟಮ್ ತಗೊಳ್ಳೋಕ್ಕೆ ಏನಕ್ಕಾದರೂ ನೀವು ಯೂಸ್ ಮಾಡ್ಕೋಬೋದು. ಅದರಿಂದ ಏನೂ ತೊಂದರೆ ಆಗೋದಿಲ್ಲ. ಮಿಕ್ಕಿದ ಐಟಮ್ ಏನಿದೆ ಅದು ನೀವು ಯಾರೂ ತುಳಿದೇ ಇರೋಂಥ ಜಾಗದಲ್ಲಿ ಹಾಕ್ಬೋದು. ಅಂದರೆ ನಿಮ್ಮ ದೇವ್ರ ಮನೆ ಪೂಜೆ ಹೂವು ಎಲ್ಲ ತೆಗೆದು ನೀವೆಲ್ಲ ಹಾಕ್ತೀರೋ ಆ ಒಂದು ಜಾಗದಲ್ಲಿ ನೀವು ಇದನ್ನು ಹಾಕ್ಬೋದು. ಎವ್ರಿ ಮಂತ್ ಅಂದರೆ ಮಂತ್ಲಿ ಒನ್ಸ್ ಈ ರೀತಿ ಮಾಡೋದ್ರಿಂದ ಕೂಡ ತುಂಬ ನಮಗೆ ಏಳಿಗೆ ಜಾಸ್ತಿ ಆಗುತ್ತೆ. ಅಂದರೆ ನಮಗೆ ಹಣಕಾಸಿನ ಸಮಸ್ಯೆಗಳು ಕಡಿಮೆ ಆಗ್ತಾ ಇರುತ್ತೆ. ಸಮಸ್ಯೆಗಳು ನಮ್ಮನ್ನು ಹುಡ್ಕೊಂಡು ಬರಲ್ಲ ಅಂತಲೇ ಹೇಳ್ಬೋದು. ಲಕ್ಷ್ಮೀ ತಾಯಿ ನಮ್ಮ ಮನೆಯಲ್ಲೇ ನಾವು ಕಟ್ಟಾಕಿದ ರೀತಿಯಲ್ಲೇ ಈ ಒಂದು ರಿಚುವಲ್ನ ನಾವು ಮಾಡ್ತಿರೋದು. ಹಾಗಾಗಿ ಇದು ಮಾಡೋದ್ರಿಂದ ಎಷ್ಟು ತುಂಬಾ ಉತ್ತಮ. ಎಷ್ಟೋ ಜನ ಇದನ್ನು ಆಲ್ರೆಡಿ ಮಾಡ್ತಿದ್ದಾರೆ. ಮಂತ್ಲಿ ಒನ್ಸ್ ಇದನ್ನು ಚೇಂಜ್ ಮಾಡ್ತಾರೆ, ಪೂಜೆ ಮಾಡ್ತಾರೆ. ಕೆಲವರು ಅಮಾವಾಸ್ಯೆ ಕಳೆದು ನೆಕ್ಸ್ಟ್ ದಿನಾನೇ ಇದನ್ನು ಈ ರೀತಿ ರಿಚುವಲ್ಸ್ನ ಮಾಡ್ತಾರೆ. ಯಾಕಂದರೆ ಅಮಾವಾಸ್ಯೆ ಕಳೆದ ಮೇಲೆ ನಮಗೆ ಬೆಳವಣಿಗೆ ಜಾಸ್ತಿ ಆಗುತ್ತೆ ಆ ಒಂದು ಪೌರ್ಣಮಿ ಬರೋವರೆಗೂ. ಹಾಗಾಗಿ ಅಲ್ಲಿವರೆಗೂ ಎಲ್ಲ ದಿನ ಕೂಡ ತುಂಬ ಉತ್ತಮ ಅಂತಲೇ ಹೇಳ್ತೀವಿ. ಹಾಗಾಗಿ ಆ ಒಂದು ಟೈಮಲ್ಲಿ ಈ ರೀತಿಯಾದಂಥ ರಿಚುವಲ್ಸ್ನ ಜಾಸ್ತಿ ಮಾಡ್ತಾರೆ ಕೆಲವರು. ಅಮಾವಾಸ್ಯೆ ದಿನ ಕೂಡ ಎಷ್ಟೋ ಜನ ಮಾಡ್ತಾರೆ. ಅದೇ ಇದು ಅಮಾವಾಸ್ಯೆ ಕಳೆದ ಮೇಲೆ ನೀವು ಮಾಡಿದರೆ ಉತ್ತಮ ಅಂತಲೇ ನಾನು ಹೇಳ್ಬೋದು. ಈ ರೀತಿಯಾದಂಥ ಹಲವಾರು ವೀಡಿಯೋಸ್ ನಾನು ಆಲ್ರೆಡಿ ಮಾಡಿದ್ದೆ. ಅಂದರೆ ನೀವು ಅಕ್ಕಿ ಮೂಟೆಯಲ್ಲಿ ಕೆಲವೊಂದು ವಸ್ತುಗಳಿಡೋದ್ರಿಂದ ಏಳಿಗೆ ಆಗೋದಂತಿರಬಹುದು, ಇಲ್ಲ ಕಿಚನಲ್ಲಿ ಕೆಲವೊಂದು ಐಟಮ್ ಇಡೋದ್ರಿಂದ ಏಳಿಗೆ ಆಗೋದಿರ್ಬೋದು. ಈ ರೀತಿ ಕೆಲವೊಂದು ವಸ್ತುಗಳಿಗೆ ಅದರದ್ದೇ ಆಗಿರುವಂಥ ಒಂದು ಶಕ್ತಿ ಇರುತ್ತೆ. ಲಕ್ಷ್ಮೀ ತಾಯಿ ಕೆಲವೊಂದು ವಸ್ತುಗಳಲ್ಲಿ ಇರ್ತಾಳೆ ಅಂತಲೇ ಅನ್ನುವಂಥ ನಂಬಿಕೆ ನಮಗೆ ಮುಂಚೆಯಿಂದನೂ ಇದೆ. ಹಾಗಾಗಿ ಆ ಒಂದು ವಸ್ತುಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಅದನ್ನು ನಾವು ಉಪಯೋಗಕ್ಕೆ ತಂದರೆ ನಮಗೆ ಏಳಿಗೆ ಆಗುತ್ತೆ ಅಂತ ಹೇಳ್ಬೋದು. ಕೆಲವೊಂದು ವಸ್ತುಗಳನ್ನು ನಾವು ನೆಗೆಟಿವ್ ಆಗಿ ಯೂಸ್ ಮಾಡಿದರೆ ನಮಗೆ ಎಷ್ಟೊಂದು ಮನೆಯಲ್ಲಿ ಪ್ರಾಬ್ಲಮ್ಸ್ ಆಗುವಂಥದ್ದು ಆ ರೀತಿಯೆಲ್ಲ ಆಗುತ್ತೆ. ಹಾಗಾಗಿ ನಮಗೆ ನಮ್ಮ ಮನೆಯಲ್ಲೇ ಇರುವಂಥ ವಸ್ತುಗಳಲ್ಲೇ ಲಕ್ಷ್ಮೀ ತಾಯಿ ಇದ್ದಾಳೆ. ಆದರೆ ನಮಗೆ ಅದು ಯಾವ ರೀತಿ ಉಪಯೋಗಕ್ಕೆ ತರಬೇಕು ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ಎಷ್ಟೋ ಜನಕ್ಕೆ ಈ ವಿಷಯಗಳ ಬಗ್ಗೆ ತಿಳಿದು ಬಂದಿರಲ್ಲ. ಈ ಒಂದು ವಿಡಿಯೋಯಿಂದ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.